ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಅಕ್ಟೋಬರ್ 27ರಂದು ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ರೆಸ್ ಪ್ರಚಾರ ಸಮಿತಿಯ ಸಮಾವೇಶ ಮತ್ತು ಜಿಲ್ಲಾ ಪ್ರಚಾರ ಸಮಿತಿಯ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ. ಕಾಂಗ್ರೆಸ್ ಪಕ್ಷದ ಪ್ರಚಾರ ಸಮಿತಿಯ ಜಿಲ್ಲಾ ಸಮಾವೇಶ ಹಾಗೂ ಜಿಲ್ಲಾ ಮಟ್ಟದ ಪ್ರಚಾರ ಸಮಿತಿಯ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವನ್ನು ರಾಜ್ಯ ಉನ್ನತ ಶಿಕ್ಷಣ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರುವ ಸನ್ಮಾನ್ಯ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಮಾರ್ಗದರ್ಶನದಲ್ಲಿ ಇದೇ ಅಕ್ಟೋಬರ್ 27ರ ಸೋಮವಾರದಂದು ಚಿಕ್ಕಬಳ್ಳಾಪುರದ ಸಿದ್ದೇಶ್ವರ ಸಮುದಾಯ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಪ್ರಚಾರ ಸಮಿತಿಯ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರಾದ ಲಾಯರ್ ನಾರಾಯಣಸ್ವಾಮಿ ಅವರು ತಿಳಿಸಿದರು. ಈ ಸಂಬಂಧವಾಗಿ ಚಿಂತಾಮಣಿ ನಗರದ ಮಾಳಪ್ಪಲ್ಲಿಯಲ್ಲಿರುವ ಅಂಜನಿ ನಿವಾಸದಲ್ಲಿ ಕರೆಯಲಾಗಿದ್ದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಈ ಸಮಾವೇಶಕ್ಕೆ ಜಿಲ್ಲೆಯ ಎಲ್ಲಾ ತಾಲೂಕುಗಳ ಚುನಾಯಿತ ಪ್ರತಿನಿಧಿಗಳು, ವಿವಿಧ ಘಟಕಗಳ ಪದಾಧಿಕಾರಿಗಳು, ಮುಖಂಡರುಗಳು ಹಾಗೂ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಪಕ್ಷದ ಬಲವರ್ಧನೆಗೆ ಸಹಕರಿಸಬೇಕೆಂದು ಕೋರಿದರು. ಕಾಂಗ್ರೆಸ್ ಪಕ್ಷದ ಇತಿಹಾಸವನ್ನು ಮೆಲುಕು ಹಾಕಿದ ಅವರು, ದೇಶದಲ್ಲಿ ಕಾಂಗ್ರೆಸ್ ಆಡಳಿತದ ಅವಧಿಯಲ್ಲಿ ನಡೆದ ಅನೇಕ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಬೆಳಕು ಚೆಲ್ಲಿದರು. ವಿರೋಧ ಪಕ್ಷಗಳ ಸಂವಿಧಾನ ವಿರೋಧಿ ಚಟುವಟಿಕೆಗಳನ್ನು ಬಲವಾಗಿ ಖಂಡಿಸಿದರು. ಸಭೆಯಲ್ಲಿ ಹಾಜರಿದ್ದ ರಾಜ್ಯ ಕಾಂಗ್ರೆಸ್ ಪ್ರಚಾರ ಸಮಿತಿಯ ಉಪಾಧ್ಯಕ್ಷರಾದ ಸನ್ಮಾನ್ಯ ಕೆಪಿ ಜಾನ್ ರವರು ಮಾತನಾಡಿ, ಈ ಬಾರಿಯ ಕಾಂಗ್ರೆಸ್ ಪ್ರಚಾರ ಸಮಿತಿಯು ಎಐಸಿಸಿಯಿಂದ ನೇಮಕಗೊಂಡಿದೆ ಎಂದು ತಿಳಿಸಿದರು. ಸರ್ಕಾರದ ಜನಪರ ಯೋಜನೆಗಳ ಹಾಗೂ ಕಾರ್ಯಕ್ರಮಗಳ ಬಗ್ಗೆ ಜನರಿಗೆ ತಿಳಿಸುವುದು ಅತ್ಯವಶ್ಯಕವಾಗಿದೆ ಎಂದು ನುಡಿದರು. ವಿರೋಧ ಪಕ್ಷಗಳು ಸತ್ಯ ಸಂಗತಿಗಳನ್ನು ಮರೆಮಾಚಿ ಸುಳ್ಳನ್ನು ಹೇಳುತ್ತಿದ್ದಾರೆಂದರಲ್ಲದೆ, ಸುಳ್ಳು ಸತ್ಯವನ್ನು ಮೀರಿ ಮುಂದೆ ಸಾಗುತ್ತಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಕಾಂಗ್ರೆಸ್ ಪಕ್ಷವು ಸಂವಿಧಾನವನ್ನು ಗೌರವಿಸುವ, ಜಾತ್ಯತೀತ ಸಿದ್ಧಾಂತದಲ್ಲಿ ಮುನ್ನಡೆಯುವ, ಸಮಾಜದಲ್ಲಿ ಶಾಂತಿ, ಸೌಹಾರ್ದತೆ ಹಾಗೂ ಧರ್ಮ ಸಹಿಷ್ಣುತೆಯನ್ನು ಪರಿಪಾಲಿಸುವ ಏಕೈಕ ಪಕ್ಷವಾಗಿದೆ ಎಂದು ನುಡಿದರು. ಪ್ರಚಾರ ಸಮಿತಿಯ ಧ್ಯೇಯೋದ್ದೇಶಗಳ ಕುರಿತು ವಿವರಿಸಿದರು. ಪ್ರಚಾರ ಸಮಿತಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಚಿಂತಾಮಣಿಯ ಡಾಕ್ಟರ್ ಆರ್ ನಾರಾಯಣಸ್ವಾಮಿ ಅವರು ಮಾತನಾಡಿ, 27ರಂದು ನಡೆಯಲಿರುವ ಪ್ರಚಾರ ಸಮಿತಿಯ ಜಿಲ್ಲಾ ಸಮಾವೇಶದಲ್ಲಿ ಪ್ರಚಾರ ಸಮಿತಿಯ ರಾಜ್ಯ ಪದಾಧಿಕಾರಿಗಳು, ಪಕ್ಷದ ಹಿರಿಯ ಮುಖಂಡರು ಹಾಗೂ ಗಣ್ಯರು ಪಾಲ್ಗೊಳ್ಳಲಿದ್ದು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಕೋರಿದರು. ಪೂರ್ವಭಾವಿ ಸಭೆಯಲ್ಲಿ ಚಿಂತಾಮಣಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ ರೆಡ್ಡಿ, ಕಾಂಗ್ರೆಸ್ ಎಸ್ಸಿ ವಿಭಾಗದ ಜಿಲ್ಲಾಧ್ಯಕ್ಷರಾದ ಸಿಎನ್ ನಾರಾಯಣಸ್ವಾಮಿ, ಕಾಂಗ್ರೆಸ್ ಕಾರ್ಮಿಕ ವಿಭಾಗದ ಜಿಲ್ಲಾಧ್ಯಕ್ಷರಾದ ಕೋದಂಡ, ಕಾರ್ಮಿಕ ಘಟಕದ ತಾಲೂಕು ಅಧ್ಯಕ್ಷರಾದ ತಳಗವಾರ ಮುನಿರಾಜು, ಮುಖಂಡರಾದ ಸೂಲದೇನಹಳ್ಳಿ ವೆಂಕಟರಾಯಪ್ಪ, ನರಸಿಂಹಪ್ಪ, ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ಏನು ನಮ್ಮ ಕರ್ನಾಟಕ ಕಾಂಗ್ರೆಸ್ ಪಾರ್ಟಿಯ ರಾಜ್ಯ ಕಾರ್ಯದರ್ಶಿಗಳಾದಂಥ ಪ್ರಚಾರ ಸಮಿತಿಯ ರಾಜ್ಯ ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು ಮತ್ತು ಚಿಕ್ಕಬಳ್ಳಾಪುರ, ಕೋಲಾರ ಪ್ರಚಾರ ಸಮಿತಿಯ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳಾದಂತಹ ಜಾನನ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಅದರ ಸುಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಜಿಲ್ಲಾ ಕಾಂಗ್ರೆಸ್ ಕಾರ್ಮಿಕ, ಸಾರಿ, ಜಿಲ್ಲಾ ಕಾಂಗ್ರೆಸ್ ಪ್ರಚಾರ ಸಮಿತಿಯ ಅಧ್ಯಕ್ಷರಾದಂತಹ ವಕೀಲ್ ನಾರಾಯಣ ಸೋಮಣ್ಣ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯ ಮತ್ತು ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಲಕ್ಷ್ಮಣ ರೆಡ್ಡಣ್ಣವರು ಬಂದಿದ್ದಾರೆ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಅವರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಏನು ಈ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ SC ವಿಭಾಗದ ಜಿಲ್ಲಾಧ್ಯಕ್ಷರಾದ CN ನಾರಾಯಣಸಮ್ಮಣ್ಣವರು ಬಂದಿದ್ದಾರೆ. ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಮುಖಂಡರಾದಂತಹ ನರಸಿಂಹಣ್ಣವರು ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಚಿಂತಾಮಣಿ ತಾಲೂಕು ಕಾರ್ಮಿಕ ವಿಭಾಗದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮುನ್ರಾಜ್ ಅವರು ಬಂದಿದ್ದಾರೆ. ಅವ್ರಿಗೂ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಪಕ್ಷದ ಮುಖಂಡರಾದಂತಹ ವೆಂಕಟರಾಯಪ್ಪನವರು ಸುಲ್ದನಹಳ್ಳಿ ಅವರು ಬಂದಿದ್ದಾರೆ. ಅವ್ರಿಗೂ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಕಾರ್ಮಿಕ ವಿಭಾಗದ, ಸಾರಿ, ನಮ್ಮ ಪ್ರಚಾರ ಸಮಿತಿಯ ಜಿಲ್ಲಾ ವಕ್ತಾರರಾಗಿ ನಾರಾಯಣ ಸೋಮಣ್ಣವರು, ಆರ್ಟ್ ಸೆಂಟರ್ ಅವರು ಬಂದಿದ್ದಾರೆ. ಅವ್ರಿಗೂ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ನಮಗೆಲ್ಲ ಗೊತ್ತಿದೆ, ಇತ್ತೀಚೆಗೆ ಈ RSSನವರು, ಜನಸಂಘದವರು ಮತ್ತು BJPಯವರು ಯಾವ ರೀತಿ ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೆ ಕಾಂಗ್ರೆಸ್ ಹಟಾವೋ BJP ಬಚಾವೋ ಅನ್ನೋ ಒಂದು ಸ್ಲೋಗನ್ ಅಡಿಯಲ್ಲಿ ಈ ರಾಷ್ಟ್ರದಲ್ಲಿ ಕಾಂಗ್ರೆಸ್ ಯಾವುದೇ ಕಾರಣಕ್ಕೆ ಯಾವುದೇ ಹಂತದಲ್ಲಿ ಆಡಳಿತವನ್ನು ನಡೆಸಬಾರದು ಅನ್ನೋ ಒಂದು ಹಂತಕ್ಕೆ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಮತ್ತೆ ಅವರು ಕೇಳ್ತಾರೆ, ಮಾಧ್ಯಮಗಳಲ್ಲಿ ಮತ್ತೆ ಅವರ RSS ಕಾರ್ಯಕರ್ತರ ಮುಖಾಂತರ ಒಂದು ಪ್ರಚೋದನೆಯನ್ನ ಮಾಡ್ತಾ ಇದ್ದಾರೆ. ಈ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು 70 ವರ್ಷಗಳ ಮೇಲಾಯಿತು. ಇಡೀ ದೇಶವನ್ನ ಹೆಚ್ಚು ಕಾಲ ಕಾಂಗ್ರೆಸ್ ಪಕ್ಷ ಆಡಳಿತ ಕೊಟ್ಟಿದೆ. ಆದರೆ ಏನ್ ಮಾಡಿದೆ ಅಂತ ಕೇಳ್ತಾರೆ. ಅದಕ್ಕೆ ನಾವು ಸಮಂಜಸವಾದ ಉತ್ತರವನ್ನು ಕೊಡಲಿಕ್ಕೆ ನಮ್ಮಲ್ಲಿ ಅನೇಕ ಇದಿದೆ, ಆಯುಧಗಳಿದೆ. ಆದರೂ ನಾವು ಉಪಯೋಗಿಸ್ತಿಲ್ಲ. ಕಾರಣ ಗೊತ್ತಾಗ್ತಾ ಇಲ್ಲ. ಸೊ ಹಾಗಾಗಿ ಈಗ ನಮ್ಮ AICC ಅಧ್ಯಕ್ಷರು ಮಾನ್ಯ ಖರ್ಗೆ ಸಾಹೇಬರು, ಶ್ರೀಮತಿ ಸೋನಿಯಾ ಗಾಂಧಿ ಅವರು, ವಿಶೇಷವಾಗಿ ರಾಹುಲ್ ಗಾಂಧಿ ಅವರು, ವೇಣುಗೋಪಾಲ್ ಸಾಹೇಬರು, ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣವರು, DK Shivakumar ಅವರು ಒಂದು ಪ್ರಚಾರ ಸಮಿತಿಯನ್ನು ಗಟ್ಟಿಯಾಗಿ ಕಟ್ಟಿ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಅಧಿಕಾರಕ್ಕೆ ತರಬೇಕು, ಬೇರೆ ಕೋಮುವಾದ ಪಕ್ಷಗಳು ಯಾಕೆ ಅಧಿಕಾರಕ್ಕೆ ಬರಬಾರ್ದು ಅನ್ನೋ ವಿಷಯವನ್ನ ಪ್ರತಿ ಮನೆ ಮನೆಗೆ, ಪ್ರತಿ ಮತದಾರರಿಗೆ, ಪ್ರತಿ ನಾಗರಿಕರಿಗೆ ಮುಟ್ಟಿಸೋ ಮುಖಾಂತರ ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಏನು ರಾಷ್ಟ್ರಕ್ಕೆ ಕೊಡುಗೆ ಕೊಟ್ಟಿದೆ, ಯಾಕೆ ಕಾಂಗ್ರೆಸ್ಸೇ ಅಧಿಕಾರಕ್ಕೆ ಬರಬೇಕು ಅನ್ನೋದನ್ನು ಮನವರಿಕೆ ಮಾಡಿಕೊಡ್ಬೇಕು. ಆ ಮುಖಾಂತರ ನಮ್ಮ ರಾಷ್ಟ್ರದ ಏನು ಅಂಬೇಡ್ಕರ್ ಅವರು ಕೊಟ್ಟಂಥ ಒಂದು ಸಂವಿಧಾನದ ಗೌರವವನ್ನು, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಗಟ್ಟಿಗೊಳಿಸಬೇಕು ಅನ್ನೋ ಒಂದು ದಿಸೆಯಲ್ಲಿ ಈ ಪ್ರಚಾರ ಸಮಿತಿ ಮುಖಾಂತರ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು ರಾಷ್ಟ್ರದಾದ್ಯಂತ ಅಂತ ಹೇಳಿ ಒಂದು ಉತ್ತಮವಾದಂಥ ಒಂದು ಕಾರ್ಯಕ್ರಮವನ್ನು ಹಾಕೊಂಡಿದೆ. ಶ್ರೀಮತಿ ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿಯಾಗಿ ಜವಾಬ್ದಾರಿ ತಗೊಂಡ ಮೇಲೆ ಎಂಥ ಆಡಳಿತವನ್ನು ಕೊಟ್ಟರು, ಎಷ್ಟು ಬಡವರನ್ನ, ಹರಿಜನರನ್ನ, ಅಲ್ಪಸಂಖ್ಯಾತರನ್ನ, ತುಳಿತಕ್ಕೆ ಒಳಗಾದವರನ್ನ ಒಂದು ಬಡತನ ರೇಖೆಯಿಂದ ಮೇಲೆ ತರಬೇಕು ಅಂತ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದು ಭವಿಷ್ಯತ್ ನಮಗೆಲ್ಲ ಗೊತ್ತಿದೆ. ಈಗಿನ ಯುವ ಪೀಳಿಗೆ ಗೊತ್ತಿದೆಯೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ. ಅವರು ಅವತ್ತು ಇಂದಿರಾ ಗಾಂಧಿ ಅವರು ಕೊಟ್ಟಂಥ ಕಾರ್ಯಕ್ರಮಗಳು, 20 ಅಂಶದ ಕಾರ್ಯಕ್ರಮಗಳು, ಉಳುವವನಿಗೆ ಭೂಮಿ ಕೊಡುವಂಥದ್ದಾಗಲಿ ಅಥವಾ ಹರಿಜನರ ಪರವಾಗಿ ಕಾನೂನುಗಳನ್ನು, ಅನ್ಟಚಬಿಲಿಟಿ ಆ್ಯಕ್ಟ್, ಅಸ್ಪೃಶ್ಯತೆ ನಿವಾರಣೆ ಕಾಯ್ದೆ, ಅವರಿಗೆ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮತ್ತು ಗ್ರಾಮ ಪಂಚಾಯಿತಿ ಮಟ್ಟದಿಂದ ಒಂದು ರಿಸರ್ವೇಷನ್ ಕೊಡುವಂಥದ್ದಾಗಲಿ, ಇದೆಲ್ಲ ತಂದದ್ದು ನಮ್ಮ ಕಾಂಗ್ರೆಸ್ ಸರ್ಕಾರ ಶ್ರೀಮತಿ ಇಂದಿರಾ ಗಾಂಧಿಯವರು ಮತ್ತು ನೆಹರು ಕಾಲದಲ್ಲಿ. ಮೊಬೈಲ್ ಬಂದಿದೆ, ಇದು I mean wifi ಬಂದಿದೆ, ಲ್ಯಾಪ್ಟಾಪ್ ಬಂದಿದೆ ಅಂತಂದ್ರೆ ಇದಕ್ಕೆಲ್ಲ ರಾಜೀವ್ ಗಾಂಧಿ ಅವರು ಕೊಟ್ಟಂತ ಒಂದು ಕೊಡುಗೆ. ಸೊ ಇವತ್ತು ರೈತ ಒಂದು ಪಾಣಿ ಬೇಕು ಅಂತಂದ್ರೆ ವಿಲೇಜ್ ಅಕೌಂಟೆಂಟ್ ಎಲ್ಲ ಇದ್ರೆ ಅವ್ರ ಹತ್ರ ಹೋಗ್ಬೇಕಾಗಿತ್ತು, ಅರ್ಜಿ ಕೊಡಬೇಕು, ಅವ್ರು ಕೊಟ್ಟಾಗ ಕಾದ್ಕೊಂಡು ಬರ್ಕೊಟ್ಟ ತಗೊಂಡ್ಬರ್ಬೇಕಾಗಿತ್ತು. ಇವತ್ತು ಆ ಪರಿಸ್ಥಿತಿ ಇಲ್ಲ. ರಾಜೀವ್ ಗಾಂಧಿ ಅವರು ಕಂಪ್ಯೂಟರ್ ಪಾಣಿಯನ್ನ ಫಸ್ಟು ಅನುಷ್ಠಾನ ಮಾಡಿದರು. ಸೊ ಇವತ್ತು ಎಲ್ಲ ದಾಖಲೆಗಳನ್ನ ನಾವಿದ್ದ ಕಡೆ ನಮ್ಮ ಮೊಬೈಲಲ್ಲೇ ತಗೊಳ್ಳುವಂತ ಒಂದು ವ್ಯವಸ್ಥೆ ಆಗಿದೆ ಅಂತಂದ್ರೆ ಅದಕ್ಕೆ ಕಾರಣ ನಮ್ಮ ರಾಜೀವ್ ಗಾಂಧಿ ಅವರು. ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಿಂದ ಹಿಡಿದು ಅಸೆಂಬ್ಲಿ ಇರಲಿ, ಪಾರ್ಲಿಮೆಂಟ್ ಇರಲಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಇರಲಿ, ಲೋಕಸಭೆಯಲ್ಲಿ ಎಲ್ಲ ಚುನಾವಣೆಗಳಲ್ಲೂ ನಮ್ಮ ಪಕ್ಷದ ಅಭ್ಯರ್ಥಿಗಳು ಗೆಲ್ಲಬೇಕಾಗಿದೆ. ಯಾಕೆ ಅಂತಂದ್ರೆ ಎಲ್ಲರೂ ಶಾಂತಿ ನೆಮ್ಮದಿಯಿಂದ ನಾವು ಬಾಳ್ಬೇಕು ಅಂತಂದ್ರೆ, ಅನೇಕತೆಯಲ್ಲಿ ಏಕತೆಯನ್ನು ಕಾಣಬೇಕು ಅಂತಂದ್ರೆ, ಎಲ್ಲ ಸಹೋದರರಂತೆ ಬಾಳ್ಬೇಕು ಅಂತಂದ್ರೆ, ಇವತ್ತು ಪ್ರಜಾಪ್ರಭುತ್ವ ಗಟ್ಟಿಯಾಗಿ ಉಳಿಬೇಕು ಅಂತಂದ್ರೆ, ಸಂವಿಧಾನಕ್ಕೆ ಧಕ್ಕೆ ಬರಬಾರ್ದು ಅಂತಂದ್ರೆ ಇವತ್ತು ಕಾಂಗ್ರೆಸ್ ಪಕ್ಷ ಪಂಚಾಯತಿಯಿಂದ ಪಾರ್ಲಿಮೆಂಟ್ವರೆಗೂ ಅಧಿಕಾರಕ್ಕೆ ಬರಬೇಕಾಗಿದೆ. ಸೊ ಇನ್ನೊಂದು ವಿಶೇಷವಾಗಿ ಮನವಿ ಮಾಡ್ತೇನೆ, 27ನೇ ತಾರೀಕು ಇದೇ ತಿಂಗಳು ನಮ್ಮ ಚಿಕ್ಕಬಳ್ಳಾಪುರದ ಸಿದ್ದೇಶ್ವರ ಸಮುದಾಯ ಭವನದಲ್ಲಿ 10:30ಗೆ ಜಿಲ್ಲಾ ಮಟ್ಟದ ಒಂದು ನಮ್ಮ ಪ್ರಚಾರ ಸಮಿತಿ ಸಭೆಯನ್ನ ಆಯೋಜನೆ ಮಾಡಿದ್ದೀವಿ. ಆ ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯದ ಪ್ರಚಾರ ಸಮಿತಿ ಅಧ್ಯಕ್ಷರಾದ ಮಾನ್ಯ ವಿನಯ್ ಕುಮಾರ್ ಸೊರಕೆ ಸಾಹೇಬರು ಬರ್ತಾ ಇದ್ದಾರೆ, ಮತ್ತೆ ನಮ್ಮ ಜಾನಿ ಸರ್ ಅವರು ಇರ್ತಾರೆ, ಮತ್ತೆ ಡಾಕ್ಟರ್ ಎಲ್ ಹನುಮಂತಯ್ಯನವರು ರಾಜ್ಯಸಭಾ ಸದಸ್ಯರಾಗಿದ್ದರು, ಮಾಜಿ. ಸೊ ಅವರು ಒಳ್ಳೆ ವಾಗ್ಮಿಗಳು, ತುಂಬಾ ಚೆನ್ನಾಗಿ ಮಾತಾಡ್ತಾರೆ.
27ನೇ ತಾರೀಕು ಚಿಕ್ಕಬಳ್ಳಾಪುರ.
ಇನ್ನೂ ಅವ್ರ ಜೊತೆಗೆ ಇನ್ನೂ ಅನೇಕ ನಮ್ಮ ರಾಜ್ಯದ ಮುಖಂಡರು ಬರ್ಬೋದು. ಸೊ ಹಾಗಾಗಿ ತಾವು ದಯವಿಟ್ಟು ನೀವುಗಳೆಲ್ಲ ಬ್ಲಾಕ್ ಅಧ್ಯಕ್ಷರು, ಮೈನ್ ಬ್ಲಾಕ್ ಅಧ್ಯಕ್ಷರು, SC cell, ST cell, ಮಹಿಳಾ ಸೆಲ್ಲು, OBC, labour cell ಏನೆಲ್ಲ ಇದೆ, ದಯವಿಟ್ಟು ತಾವೆಲ್ಲ ಒಂದು ಸಭೆಯನ್ನ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಅವತ್ತು ಭಾಗವಹಿಸಿ ಆ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ ಕೋರ್ತಾ, ಇಲ್ಲಿರೋ ನೀವೆಲ್ಲ ಮುಖಂಡರಿದ್ದೀರಿ, ಬ್ಲಾಕ್ ಅಧ್ಯಕ್ಷರಿದ್ದಾರೆ, ಮಂತ್ರಿಗಳ ಹತ್ರ ಸಹ ಮಾತಾಡಿ 27ನೇ ತಾರೀಕು ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ ಹೇಳಿ ಮತ್ತೊಮ್ಮೆ ಮನವಿ ಮಾಡಿ ನನ್ನ ಮಾತನ್ನ ಮುಗಿಸ್ತೇನೆ.
ಈಗ ಬೇಡ, ಮುಗ್ದೋಯ್ತು. ಇಲ್ಲ, ಯಾರು ಇಲ್ಲ. ಇಲ್ಲ ಇಲ್ಲ, ಜಾನಿ ಸಾಹೇಬರಿದ್ದಾರೆ, ಸ್ಟೇಟಲ್ಲಿ. ಇಲ್ಲ, ಸಿಕ್ಕಲ್ಲ, ಹೊರಟೋಗ್ತಾರವರು. ಆಯ್ತು ಆಯ್ತು, ನೋಡ್ತೀನಿ. 20 20 20 27.
ನಮಸ್ಕಾರ.
ಇವತ್ತು ಪ್ರಚಾರ ಸಮಿತಿ ಈ ಬಾರಿಯ ಪ್ರಚಾರ ಸಮಿತಿ AICCಯಿಂದ ನೇಮಕಗೊಂಡಿದೆ. ಮಾಮೂಲಿಯಾಗಿ KPCCಯಿಂದ ನೇಮಕ ಮಾಡುವಂಥದ್ದು. ಈ ಬಾರಿ ನಮ್ಮ ಎಂಟೈರ್ ಸಮಿತಿಯನ್ನೇ AICCಯಿಂದ ಏನು ನೇಮಕಗೊಳಿಸಿ ಆದೇಶವನ್ನು ಕೊಟ್ಟಿದ್ದಾರೆ. ಇದಕ್ಕೆ ಪ್ರಮುಖ ಕಾರಣ ಅಂತ ಹೇಳಿದರೆ, ನಾವು ತುಂಬ ಪ್ರಚಾರದಲ್ಲಿ ಹಿಂದಿದ್ದೇವೆ ಎನ್ನುವುದೇ ಆಗಿದೆ.
ಹೌದು.
ನಾವು ಏನು ಮಾಡಬೇಕೋ ಅದನ್ನು ಮಾಡ್ತಾ ಇಲ್ಲ. ಆ ಕಾರಣಕ್ಕಾಗಿ ಆ ಒಂದು ಸಮಿತಿಯನ್ನು ಗಟ್ಟಿಗೊಳಿಸಬೇಕು. ಮತ್ತೆ ನಾವಿವತ್ತು ಮಾಡದೇ ಇರೋದರ ಪರಿಣಾಮ ಏನು ಅಂತ ಹೇಳಿದ್ರೆ, ಸುಳ್ಳು ನಮ್ಮನ್ನು ಮೀರಿ ಮೇಲೆ ಹೋಗ್ತಾ ಇದೆ, ಸುಳ್ಳೇ ನಮ್ಮನ್ನು ಮೀರಿ ಮೇಲೆ ಹೋಗ್ತಾ ಇದೆ. ಇದಕ್ಕೆಲ್ಲ ತಡೆ ಮಾಡಿಕೊಡ್ಬೇಕು ಅಂತಿದ್ರೆ ನಾವು ಏನು ಕೆಲಸ ಮಾಡಬೇಕು? ಅಂದ್ರೆ 1947ಕ್ಕೆ ಇದ್ದಂತಹ ಸ್ಥಿತಿ ಅಲ್ಲ ಇವತ್ತಿಗೆ ಇರುವಂಥದ್ದು. ಹತ್ತತ್ತು ವರ್ಷ ಕಳೆಯುವಾಗ ಏನು ವ್ಯತ್ಯಸ್ತವಾಗಿರತಕ್ಕಂಥ ಮಾಧ್ಯಮಗಳು ನಮ್ಮ ಸಮಾಜಕ್ಕೆ ಬರ್ತಾ ಇದೆ. ಅದರಿಂದ ನಾವು ಅದರ ಜೊತೆಯಲ್ಲಿ ಸಂಚಾರ ಮಾಡದಿದ್ರೆ ನಾವು ಏನೇ ಕೆಲಸ ಮಾಡಿ ಏನು ಪ್ರಯೋಜನ ಇಲ್ಲ. ಇವತ್ತು ಕಾಂಗ್ರೆಸ್ ಪಕ್ಷ ಈ ದೇಶದಲ್ಲಿ ಏನು ಕೆಲಸ ಮಾಡಿದೆ ಅಂತ ಹೇಳಿದ್ರೆ, ಇಲ್ಲಿ ಇರುವಂತಹ ಕಲ್ಲಿನಲ್ಲಿ ಮುಳ್ಳಿನಲ್ಲಿ ಕೇಳಿದ್ರು ಅದಕ್ಕೆ ಗೊತ್ತು. ಅಷ್ಟು ಕೆಲಸವನ್ನು ಕಾಂಗ್ರೆಸ್ ಪಕ್ಷ ಮಾಡಿದೆ. ಆದ್ರೆ ಕಳೆದ ಬಾರಿ ಬಿಜೆಪಿಯವರು ಇವತ್ತು ಕೂಡ ಅದನ್ನೇ ಪ್ರಶ್ನೆ ಮಾಡ್ತಾರೆ, 70 ವರ್ಷದಲ್ಲಿ ನೀವೇನ್ ಮಾಡಿದ್ದೀರಾ ಅಂತ. ನಾವು ಮಾಡೋದು ಏನಾದ್ರೂ ಉಂಟಾ ಅಂತ ಕೇಳಿದ್ರೆ ಅದಕ್ಕೆ ಒಂದು ಅರ್ಥ ಬರುತ್ತೆ. ಆದ್ರೆ ಇವತ್ತು ಕಾಂಗ್ರೆಸ್ ಪಕ್ಷ ಏನು ಮಾಡಿದೆ ಅಂತ ಹೇಳಿ ಕೇಳುವಂತ ಹಂತಕ್ಕೆ ನಮ್ಮವರಾಗ ಸುಮ್ಮನೆ ಇರ್ತಾರೆ, ಹೌದಾ ನಾವೇನ್ ಮಾಡಿಲ್ವಾ ಎನ್ನುವ ಕನ್ಫ್ಯೂಷನ್ ನಮಗೆ ಬರ್ತದೆ. ನಮ್ಮ ನಾಯಕರುಗಳು ಮಾತಾಡುದಿಲ್ಲ, ನಮ್ಮ ಕಾರ್ಯಕರ್ತರು ಮಾತಾಡುದಿಲ್ಲ. ಇದನ್ನು ಅಂದ್ರೆ ಹಿಂದೆ ಮಾಡಿದಂತ ಕೆಲಸಗಳ ಬಗ್ಗೆ ನಾವೇನ್ ಮಾಡಿದ್ದೇವೆ, ನಾವು ಸುಳ್ಳು ಹೇಳುವ ಅಗತ್ಯನೇ ಇಲ್ಲ. ನಾವು ಏನು ಮಾಡಿದ್ದೇವೆ ಅಂತ ಹೇಳುವಂಥದ್ದನ್ನು ಕನಿಷ್ಠ. ಮತ್ತೆ ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ಇವತ್ತು ನಮ್ಮ ರಾಷ್ಟ್ರ ಅಪಾಯದಲ್ಲಿ ಸಿಲುಕಾಕೊಂಡಿದೆ, ಅಪಾಯದಲ್ಲಿ ಸಿಲುಕಾಕೊಂಡಿದೆ. ಇದು ಯಾವ ರೀತಿ ಅಪಾಯ ಅಂತ ಹೇಳಿದ್ರೆ, ನಿಮಗೆ ನೋಡ್ಬೋದು, ಇವತ್ತು ನಾವು ಈಗ ಯಾರನ್ನು ಎದುರಿಸ್ತಾ ಇದ್ದೇವೆ? ಬಿಜೆಪಿಯನ್ನು ಎದುರಿಸ್ತಾ ಇದ್ದೇವೆ. ನಿಜವಾಗಿಯೂ ಬಿಜೆಪಿ ಒಂದು ಮುಖ ಮಾತ್ರ, ಮುಖವಾಡ ಮಾತ್ರ. ಆದರೆ ಹಿಂದೆ ನೀವೀಗ ನೋಡಿರ್ಬೋದು, ನಮ್ಮ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಮಾತನಾಡುವಂಥ ವಿಚಾರಗಳನ್ನು ನಾವು ತಿಳ್ಕೊಂಡಿದ್ದೀವಿ. ಅವರು ಅದರ ಹಿಂದೆ ಏನಾಗಿದೆ, RSS ಇದೆ. RSS ಬಹಳ ಐಡಿಯಾಲಜಿಕಲ್ ಆಗಿ ವ್ಯವಸ್ಥಿತವಾಗಿ ಕಳೆದ 100 ವರ್ಷಗಳಿಂದ ಈ ಸಮಾಜದಲ್ಲಿ ಬೇರೂರಿ ಹೋಗ್ತಾ ಉಂಟು. ಓಕೆ, RSS ಒಂದು ರಾಷ್ಟ್ರ ಪ್ರೇಮಿ ಸಂಘಟನೆ ಅಲ್ವಾ, ಯಾಕೆ ನಾವು ಅವರನ್ನು ವಿರೋಧ ಮಾಡಬೇಕೆನ್ನುವಂಥ ಒಂದು ನಮ್ಮ ನಾಯಕರ ಒಳಗಡೆ ಕೂಡ ಆ ಒಂದು ಧೋರಣೆ ಇದೆ.
ಆದರೆ ಇದರ ವಾಸ್ತವಿಕತೆ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಇವತ್ತು ಇತ್ತೀಚೆಗೆ ನಮ್ಮ ರಾಷ್ಟ್ರದ ಅತ್ಯಂತ ಉನ್ನತ ಏನು ನ್ಯಾಯಾಲಯ, ಉಚ್ಚ ನ್ಯಾಯಾಲಯದ ಏನು ನಮ್ಮ CJ Gavai ಅವರು ಮುಖ್ಯ ನ್ಯಾಯಮೂರ್ತಿಗಳು, ಅವರ ವಿರುದ್ಧ ಶೂ ಎಸೆದರು.
Gavai, CJ Gavai, supreme court
supreme ಕೋರ್ಟ್ನ ಜಡ್ಜ್ ಅಲ್ಲ ಸಾರಿ ನ್ಯಾಯಮೂರ್ತಿಗಳಾದಂಥ ಅವರಿಗೆ ಅವರ ಮೇಲೆ ಶೂ ಎಸೆದರು. ಈ ಶೂ ಎಸೆದದ್ದು ಅಂದ್ರೆ ಅವರ ಒಂದು ಮಾನಸಿಕ ವೈಕಲ್ಯ ಅಂತ ಹೇಳುವಂಥದ್ದನ್ನು ಬೇಕಾದ್ರೆ ತಿಳ್ಕೊಳ್ಬೋದು.
ವಕೀಲ್.
ಆದ್ರೆ ಇಲ್ಲಿ ವಿಷಯ ಏನು ಅಂತ ಹೇಳಿದ್ರೆ, ರಾಷ್ಟ್ರದ ಹೆಸರು ಹೇಳಿಕೊಂಡು ಈ ಸಮಾಜದಲ್ಲಿ ಕೆಲಸ ಮಾಡ್ತಾ ಇದ್ದೇವೆ ನಾವು, ರಾಷ್ಟ್ರ ಪ್ರೇಮಿಗಳು ಅಂತ ಹೇಳಿ ಇದ್ದಂಥವರು ಅಂತ ಸಂದರ್ಭಗಳು ಬಂದಾಗ ಸುಮ್ಮನಾಗ್ತಾರೆ, ಮೌನವಾಗಿರ್ತಾರೆ. ಅದರ ಅರ್ಥ ಏನು ಅಂತ ಹೇಳಿದ್ರೆ ಅವರು ಅದನ್ನು ಬಯಸ್ತಾ ಇದ್ದಾರೆ. ಈ ರೀತಿಯ ನಡವಳಿಕೆ ಅವರು ಬಯಸ್ತಾ ಇದ್ದಾರೆ ಅಂತ ಹೇಳಿ ಯಾವಾಗ RSS ಮಾತಾಡೋದಿಲ್ಲ, ಅದರ ಅರ್ಥ ಏನು ಅಂತ ಹೇಳಿದ್ರೆ RSS ಇದನ್ನು ಬಯಸ್ತಾ ಇದೆ. ಕಾರಣಕ್ಕಾಗಿ ನಾವೆಲ್ಲರೂ 27ನೇ ತಾರೀಕಿಗೆ ನಡೆಯತಕ್ಕಂತಹ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿರತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಇವತ್ತು.
ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ 140 ವರ್ಷಗಳ ಇತಿಹಾಸ ಇದೆ. ಈಗ ಬಂದಿರತಕ್ಕಂಥ ಯುವ ಜನಾಂಗಕ್ಕೆ ಆ ಒಂದು ಕಾಂಗ್ರೆಸ್ ಪಕ್ಷದ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಬೇಕು. 140 ವರ್ಷಗಳಿಂದ ಏನು ಕಾಂಗ್ರೆಸ್ ಪಕ್ಷ ಇವತ್ತಿನ ದಿವಸ ನಮ್ಮ ಭಾರತ ದೇಶ ಇಷ್ಟು ಪ್ರಜ್ವಲವಾಗಿ ಬೆಳಕು ಕಾಣ್ತಾ ಇದೆ ಅನ್ನೋದಕ್ಕೆ ಕಾಂಗ್ರೆಸ್ ಪಕ್ಷನೇ 60 ವರ್ಷಗಳಿಂದ ಕೆಲಸ ಮಾಡ್ಕೊಂಡ್ ಬಂದಿರತಕ್ಕಂಥ ಕಾಂಗ್ರೆಸ್ ಪಕ್ಷನೇ ಮೂಲ ಕಾರಣ ಅಂತ ನಮ್ಮ ಯುವ ಜನತೆಗೆ ಅರ್ಥ ಮಾಡಿಸ್ಬೇಕಾಗಿದೆ. ಆದ್ರಿಂದ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಎಲ್ಲ ತಾಲೂಕುಗಳಲ್ಲೂ ಸಹ ಈ ಒಂದು ಕಾಂಗ್ರೆಸ್ ಪಕ್ಷದ ಪ್ರಚಾರ ಸಮಿತಿ ಬಹಳ AICCಯಿಂದ ಮತ್ತು KPCCಯಿಂದ ಅಧಿಕೃತವಾಗಿ ಹೊರಬರ್ತಾ ಇರ್ತಕ್ಕಂಥ ಈ ಸಮಿತಿ ಉತ್ತಮವಾಗಿ ಕಾಂಗ್ರೆಸ್ ಪಕ್ಷನ ಬಲಗೊಳಿಸಬೇಕು. ನಮ್ಮ ಎಲ್ಲ ತಾಲೂಕುಗಳಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಿಂದ ಹಿಡಿದು ತಾಲೂಕ್ ಪಂಚಾಯಿತಿ ಸದಸ್ಯರುಗಳು, ಜಿಲ್ಲಾ ಪಂಚಾಯತ್ ಸದಸ್ಯರುಗಳು ಅತ್ಯುತ್ತಮವಾಗಿ ಹೆಚ್ಚು ಸೀಟುಗಳನ್ನು ತರಲಿಕ್ಕೆ ಪ್ರಚಾರ ಸಮಿತಿ ಹಿಂದ್ಗಡೆಯಿಂದ ಸೈನಿಕರಾಗಿ ಕೆಲಸ ಮಾಡ್ತೀವಿ. ಆ ನಿಟ್ಟಿನಲ್ಲಿ ಇವತ್ತು ದಿವಸ ನಮ್ಮ ರಾಜ್ಯದ ಪ್ರಧಾನ ಸಂಯೋಜಕರಾಗಿರ್ತಕ್ಕಂಥ KP John sir ಬಂದು ನಮ್ಮ ಚಿಂತಾಮಣಿಯ ಅಂಜನಿ ನಿವಾಸದಲ್ಲಿ ಒಂದು ಸಭೆಯನ್ನ ಕರೆದು ಎಲ್ಲ ಮುಖಂಡರ ಜೊತೆ ಮಾತಾಡಿ 27ನೇ ತಾರೀಕು, 29ನೇ ತಾರೀಕು ಚಿಕ್ಕಬಳ್ಳಾಪುರ ಸಿದ್ದೇಶ್ವರ ಸಮುದಾಯ ಭವನದಲ್ಲಿ ಒಂದು ಸಮಾವೇಶ, ಕಾಂಗ್ರೆಸ್ ಸಮಾವೇಶ ಇಟ್ಕೊಂಡಿರೋದ್ರಿಂದ ನಮ್ಮ ಎಲ್ಲ ತಾಲೂಕುಗಳಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸಮಿತಿಗಳು, ಅದರ ಪದಾಧಿಕಾರಿಗಳು ಮತ್ತು ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಪ್ರಚಾರ ಸಮಿತಿಗೆ ಬಹಳಷ್ಟು ಬೆಂಬಲ ನೀಡ್ತಾರೆ ಅಂತ ನಿರೀಕ್ಷೆ ಮಾಡ್ತಾ ಎಲ್ಲ ಒಂದು ತಾಲೂಕುಗಳಲ್ಲಿರ್ತಕ್ಕಂಥ ಅಧ್ಯಕ್ಷರುಗಳನ್ನ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳನ್ನ, ಎಲ್ಲ ಒಂದು ಸಮಿತಿಗಳ ಅಧ್ಯಕ್ಷರುಗಳನ್ನ ನಾವು ಅಲ್ಲಿಗೆ ಬರಬೇಕು ಅಂತ ಕೋರ್ಕೊಳ್ತಾ ಇದ್ದೀವಿ.